ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮುಂಜಾನೆ ಹಿಡಿದು ವಿಡಿಯೋನ ಸ್ಟಾರ್ಟ್ ಮಾಡ್ಲತ್ತೀನಿ ನೋಡ್ರಿ. ಏನು ಅಂತಂದ್ರೆ ನಿಮಗೆಲ್ಲ ಮುಂಜಾನೆ ನಾಷ್ಟ ತಂಗಳ ರೊಟ್ಟಿಲಿಂದ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರ್ಸಮ ಅನ್ಕೊಂಡೀನಿ ರೀ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಿರ್ತದಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರೀ ನೋಡ್ರಿ, ನನ್ನ ಹತ್ರ 3 ತಂಗಳ ರೊಟ್ಟಿ ಅವನಿ. ಇವಾಗ ಸ್ವಲ್ಪ ಆರ್ಲಕ್ಕೆ ಬಿಟ್ಟಿದ್ದೀನಿ ರೀ ನಾನು, ಗಟ್ಟಿ ಆಗ್ಯಾವ. ಈಗ ಇದಕ್ಕೆ ಫುಲ್ಲ ಮುರುಕ್ ಮಾಡ್ಕೊಂಡು ಬರಮ್ರಿ. ಫುಲ್ ಬರೀಕೆ ಏನು ಬೇಡ, ಸ್ವಲ್ಪ ದಮ್ ದಮ್ಮನೇ ಇರಬೇಕು. ನಾನು ನಿಮಗೆ ತೋರಿಸ್ತೀನಿ ಬರ್ರಿ. ಈಗ ನೋಡ್ರಿ, ನನ್ನ ಹತ್ರ 3 ರೊಟ್ಟಿ ಅವ ರೀ. ನಿನ್ನಿಂದು ಇವು ಸ್ವಲ್ಪ ಆರೈಕಿದ್ರಿ, ಬೆಳಗನ ಆರ್ಯಾವ, ಗಟ್ಟಿ ಆಗ್ಯಾವ ನೋಡ್ರಿ. ಈ ಥರ ಆಗ್ಯಾವ, ಪಾಪಡ್ ಥರ. ಇವು ನಾವು ಚಂದ ಮುರ್ಕೊಂಡು ಬರ್ಬೇಕ್ರಿ ಈ ಥರ. ಯಾಕಂದ್ರೆ ಮುಂಜಾನೆ ನಾಷ್ಟ ರೆಡಿ ಆಗ್ತದೆ ನೋಡ್ರಿ. ತಂಗಳದ ರೊಟ್ಟಿ ಇದ್ದರ ವೇಸ್ಟ್ ಏನು ಆಗಲ್ಲ. ಈಗ ಕೆಲವೊಬ್ಬರು ಮನ್ಯಾಗ ತಂಗಳ ರೊಟ್ಟಿ ಎಲ್ಲ ಉಂಬಂಗಿಲ್ಲ ರೀ, ಕೆಲವೊಬ್ಬರು ತಂಗಳ ರೊಟ್ಟಿ ಇಷ್ಟಪಟ್ಟು ಉಣ್ತಾರ, ಕುರುಮ್ ಕುರುಮ್ ಇರ್ತಾವಲ್ರಿ. ಹಾಗಾಗಿ ನಮ್ಮ ಮನ್ಯಾಗ ಉಂಬಲ್ಲ, ಈ ಥರ ವೇಸ್ಟ್ ಯಾಕೆ ಮಾಡೋದು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ಲತ್ತೀನಿ ನಾನು. ಹಾಗೆ ನಿಮಗೂ ತೋರ್ಸಮಿ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡ್ಲತ್ತೀನಿ ನೋಡ್ರಿ. ಫ್ರೆಂಡ್ಸ್ ನೋಡ್ರಿ, ನಾನು ರೊಟ್ಟಿ ಎಲ್ಲ ಮುರುಕ್ ಬಂದಿದೆ, ಮುರುಕ್ ಮಾಡ್ಕೊಂಡು ಬಂದೀನಿ ನೋಡ್ರಿ. ಈಗ ನೋಡ್ರಿ, ಒಂದು 2 ಉಳ್ಳಾಗಡ್ಡಿನ ಉದ್ದುದ್ದು ಕಟ್ ಮಾಡಿಕೊಂಡೆ, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡಿನಿ ಖಾರಕ್ಕೆ. ಹಾಗೆ ಒಂದು ಟಮಾಟನ ಈ ಥರ ಬರೀ ಕಟ್ ಮಾಡಿಕೊಂಡಿನಿ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾಯಿ ಇಕ್ಕಿನಿ. ಫೋಣೆ ಹೊಡ್ಲಿಕ್ಕೆ ಎಷ್ಟು ಎಣ್ಣೆ ಬೇಕು ನೋಡ್ರಿ, ಅಷ್ಟು ಎಣ್ಣೆನ ಹಾಕೋತಿದ್ದೀನಿ ನಾನು. ಇವು ಗರಂ ಗರಂ ತಿಂದರೆ ಚಂದ ಆಗ್ತಾವೆ. ಈಗ ನೋಡ್ರಿ, ಎಣ್ಣೆ ಕಾಯ್ದಿದ್ಮೇಲೆ ಇದ್ರಾಗ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಗೆ ಸಾಸಿವೆನ ಮಿಕ್ಸ್ ಮಾಡಿ ಇಕ್ಕಿದ್ದೀನಿ ಇರ್ತಲ್ರಿ, ಅವು ಹಾಕೋತಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಕಡ್ಲೆಬೇಳೆನ ಹಾಕೋತಿದ್ದೀನಿ. ಹಾಗೆ ಒಂದು ಮುಟ್ಟಿಯಷ್ಟು ಶೇಂಗಾ ಬೀಜ ಹಾಕೊಲತ್ತೀನಿ ನೋಡ್ರಿ. ಈ ಶೇಂಗಾ ಬೀಜನ ಎಣ್ಣೆಗ ಸ್ವಲ್ಪ ಚಂದ ಫ್ರೈ ಆಗ್ಬೇಕ್ರಿ. ಈಗ ನೋಡ್ರಿ, ಶೇಂಗಾ ಬೀಜ ಸ್ವಲ್ಪ ಎಣ್ಣೆಗ ಫ್ರೈ ಆದ್ಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅವು ಹಾಕೋತೀನಿ.
ಹಾಗೆ ಕರಿಬೇವು ಹಾಕೋತಿದ್ದೀನಿ ರೀ. ಇದಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿನೇ ತೊಗೋಬೇಕ್ರಿ, ಟೇಸ್ಟ್ ಚಂದ ಬರ್ತದ. ಹಾಗಾಗಿ ನೀವು ಫ್ರೆಂಡ್ಸ್, ನೀವು ಬೇಕಾದ್ರೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಬದಲು ಕೆಂಪು ಮೆಣಸಿನ್ಕಾಯಿ ಖಾರನೂ ಹಾಕ್ಬೋದು ರೀ. ಆದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ದೇವು ಅಂದ್ರೆ ಟೇಸ್ಟ್ ಇನ್ನೂ ಚಂದ ಬರ್ತದೆ ರೀ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿ ಏನು ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅವು ಹಾಕ್ತಿದ್ದೀನಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗ್ಲಕ್ಕ ಬಿಡ್ತೀನಿ ರೀ ಈಗ ನಾನು. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಿದ್ದೀನಿ. ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನ ಹಾಕ್ತಿದ್ದೀನಿ ರೀ. ಹಾಗೆ ಸ್ವಲ್ಪ ಅರಿಶಿನ ಹಾಕೋತಿದ್ದೀನಿ, ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕ್ಲತ್ತೀನಿ. ನೋಡ್ರಿ, ಆಲ್ರೆಡಿ ಸ್ವಲ್ಪ ಫ್ರೈ ಆಗ್ಯಾವ, ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಉಳ್ಳಾಗಡ್ಡಿ ಫ್ರೈ ಆಗ್ಯಾವ್ರಿ. ಈಗ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಅಲ್ಲ ಬೆಳಗಡ್ಡಿ ಪೇಸ್ಟ್ನ ಹಾಕ್ತಿದ್ದೀನಿ ರೀ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಬರಬೇಕು. ಈಗ ನೋಡ್ರಿ, ಅಲ್ಲ ಬೆಳಗಡ್ಡಿ ಪೇಸ್ಟು ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಅವು ಹಾಕ್ತಿದ್ದೀನಿ. ಟೊಮೆಟೊನು ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ ಫ್ರೆಂಡ್ಸ್. ನೋಡ್ರಿ, ಟೊಮೆಟೊನು ಚಂದ ಸಾಫ್ಟ್ ಆಗ್ಯಾವ. ಈಗ ನಾನು ನೀರು ಹಾಕ್ತಿದ್ದೀನಿ ರೀ. ಒಂದು ಚಮಚಷ್ಟು ನೀರು ಹಾಕ್ಲತ್ತೀನಿ ನೋಡ್ರಿ, ಸಾಕು ಅಷ್ಟೇನೆ. ಯಾಕಂದ್ರೆ ರೊಟ್ಟಿ ನೋಡ್ಲಕ್ಕ ಭಾಳ ಅನಿಸ್ತವ್ರಿ, ಅದ್ರಾಗ ಕುದಿದ್ಮೇಲೆ ನೀರೇ ಸ್ವಲ್ಪ ಬೇಕಾಗ್ತಾವ್ರಿ. ನೋಡ್ರಿ, ಇಷ್ಟು ರೊಟ್ಟಿಗೆ ಒಂದು ಚಮ್ಗೆ ನೀರು ಸಾಕಾಗ್ತಾವ. ಈಗ ನಿಮ್ಮ ಹತ್ರ ಒಂದು ವೇಳೆ ಇತ್ತು ಅಂದ್ರೆ ಗರಂ ಮಸಾಲ ಹಾಕ್ರಿ, ಇಲ್ಲ ಅಂದ್ರೆ ಇಲ್ಲ. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಲತ್ತೀನಿ ನೋಡ್ರಿ. ಇದು ನೀರನ್ನ ಎಸರು ಬರೋವರೆಗೂ ಕುದಿಸ್ಕೊಂಡ್ ಬರ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡ್ರಿ, ಹೆಸರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ ರೀ ಕಟ್ ಮಾಡಿ. ಇತ್ತು ಅಂದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಫ್ರೆಂಡ್ಸ್ ನೋಡ್ರಿ, ಈಗ ಹೆಸರೆಲ್ಲ ಬಂದದ್ರಿ. ಈಗ ರೊಟ್ಟಿ ಏನು ಮುರುಕ್ ಇಕ್ಕೊಂಡ್ನಲ್ರಿ, ಇವು ಹಾಕ್ತಿದ್ದೀನಿ. ಫ್ರೆಂಡ್ಸ್ ನೋಡ್ರಿ, ರೊಟ್ಟಿ ಮುರುಕೆಲ್ಲ ಹಾಕಿದ್ಮೇಲೆ ಒಂದು ಸತಿ ಕಲ್ಸ್ಕೋಬೇಕ್ರಿ ಈ ಥರ.
ಉಪ್ಪೇನಾದರೂ ನೀವು ಟೇಸ್ಟ್ ಮಾಡಿ ನೋಡಂಗಿತ್ತು ಅಂದ್ರೆ ಈ ಸ್ಟೇಜ್ನಾಗ ನೋಡ್ರಿ, ಕಮ್ಮಿ ಇತ್ತು ಅಂದ್ರೆ ಸ್ವಲ್ಪ ಹಾಕೋರಿ. ಈಗ ನೋಡ್ರಿ, ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು 1-2 ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಇಡ್ಬೇಕ್ರಿ. 1-2 ನಿಮಿಷ ಮೀಡಿಯಮ್ ಫ್ಲೇಮ್ದಾಗ ಇಕ್ತೀನಿ ರೀ ನಾನು. ಫ್ರೆಂಡ್ಸ್ ನೋಡ್ರಿ, ಈಗ 2 ನಿಮಿಷ ಆಗ್ಯದ್ರಿ. ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವ, ಮಸ್ತ್ ಕುದ್ದಾವ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು. ಸ್ವಲ್ಪ ನೀರು ನೀರು ಇರ್ಲಕ್ಕೆ ಗ್ಯಾಸ್ನ ಆಫ್ ಮಾಡ್ಬೇಕ್ರಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೀನಿ ನೋಡ್ರಿ. ಈಗ ಒಂದು ಪ್ಲೇಟ್ನಾಗ ಹಾಕೊಂಡು ತಿನ್ಬೋದು ರೀ. ಇದ್ರ ಜೊತೆ ನೀವು ಮೊಸರು ಹಾಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಬರ್ತದೆ ನೋಡ್ರಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ತಂಗಳ ರೊಟ್ಟಿ ಬಿಟ್ಯಾಕ ಬದಲು ಈ ಥರ ನಾಷ್ಟ ಮಾಡಿಕೊಡ್ರಿ, ಭಾಳ ಟೇಸ್ಟ್ನೂ ಆಗ್ತದೆ, ಹಾಗೆ ಮುಂಜಾನೆ ಬ್ರೇಕ್ಫಾಸ್ಟ್ನೂ ಆಗ್ತದೆ ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲ್ಗೆ. Thanks for watching.